ಗೆಳೆಯರ ಬಳಕೆ ತಮ್ಮ ಅತಿಥಿಯನ್ನು ಆಹರಿಸಿ ಒಂದು ಧ್ವಜಾರೋಹಣ ಮಾಡಿದ್ದೀರಾ ಈ ಸಂದರ್ಭದಲ್ಲಿ ಈ ಜನರಿಗೆ ಏನು ಇಷ್ಟಪಡ್ತೀನಿ ಇವತ್ತಿನ ಈ ಒಂದು ಕನ್ನಡ ರಾಜ್ಯೋತ್ಸವ ಕರ್ನಾಟಕ ರಾಜ್ಯೋತ್ಸವ ಕನ್ನಡಿಗರ ಹಬ್ಬ ಇದು ನಾನು ಈ ನಮ್ಮ ಈ ಗೆಳೆಯರ ಬಳಗ ಇವತ್ತೇನು ಮಾಡ್ತಾ ಇದ್ದಾರೆ ಅಣ್ಣಮ್ಮ ಹಾಗೂ ಕನ್ನಡ ರಾಜ್ಯೋತ್ಸವ ಇದು ನವೆಂಬರ್ ತಿಂಗಳಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಆಗ್ಬಾರ್ದು ಮುನ್ನೂರ ಅರವತ್ತೈದು ದಿನ ಕನ್ನಡ ಎಲ್ಲರ ಮನೆಯಲ್ಲೂ ಎಲ್ಲ ಜಾಗದಲ್ಲೂ ವ್ಯವಸ್ಥಿತವಾಗಿ ನಡಿಬೇಕು ಒಂದು ಎರಡನೇದು ನಿಜವಾಗ್ಲೂ ಇವತ್ತು ಕನ್ನಡ ಬಿಳಿಬೇಕು ಕರ್ನಾಟಕದಲ್ಲಿ ಇನ್ನೂ ಇವತ್ತು ಏನಾಗ್ತಿದೆ ಎಲ್ಲ ಜನಾಂಗದವರೆಗೆ ನಾವು ಕನ್ನಡ ಕಲಿಸ್ತಕ್ಕಂಥ ಕೆಲಸ ಆಗಬೇಕು ಕನ್ನಡ ಶಾಲೆಗಳು ಸರ್ಕಾರಿ ಶಾಲೆಗಳು ಸರ್ಕಾರಿ ಶಾಲೆಗಳಲ್ಲಿ ಸೌಲಭ್ಯಗಳು ಕಡಿಮೆ ಎಲ್ಲ ಪ್ರೈವೇಟ್ ಸ್ಕೂಲಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆಗಳಿದೆ ಕರ್ನಾಟಕದಲ್ಲಿ ಕನ್ನಡ ಶಾಲೆಯನ್ನು ಬೆಳೆಸ್ತಕ್ಕಂಥ ಕೆಲಸ ಸಂಘದವರು ಮಾಡಬೇಕು ಸಂಘದ ಜೊತೆ ಅಧಿಕಾರಿಗಳು ಮಾಡಬೇಕು ನನ್ನ ಒಂದು ರಿಕ್ವೆಸ್ಟ್ ಏನಂದರೆ ನಮ್ಮ ಅಕ್ಕಪಕ್ಕಲ್ಲಿ ಎಲ್ಲ ಜನಗಳಿಗೂ ಯಾವುದೇ ಜಾತಿ ಆಗಿರಲಿ ಯಾವುದೇ ಇದಾಗಿರಲಿ ಅವ್ರಿಗೆಲ್ಲ ನಾವು ಕನ್ನಡ ಪ್ರೀತಿಸಿ ಕನ್ನಡ ಕಲಿಸ್ತಕ್ಕಂಥ ಕೆಲಸನ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಸ್ಕೊತಾ ಹಾಗೂ ಇವತ್ತು ಏನು ಈ ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ಸ್ನೇಹಿತರು ಇವರಿಗೆಲ್ಲ ತಾಯಿ ಭುವನೇಶ್ವರಿ ನೂರು ವರ್ಷ ಆರಾಧ್ಯ ಆಯಸ್ಕೊಡ್ಲಿ ಕನ್ನಡನ ಇದೇ ಥರ ಬೆಳೆಸಿ ಕನ್ನಡ ನಾಳ ಹಬ್ಬನ ಇದೇ ಥರ ಮಾಡಲಿ ಇದೇ ಥರ ಇನ್ನೂ ಮುಂದಿನ ವರ್ಷ ಇನ್ನೂ ಗ್ರ್ಯಾಂಡೆ ಮಾಡಲಿ ಅಂತ ಹೇಳಿ ಎಲ್ಲರಿಗೂ ಶುಭ ಕೊಡ್ತಾ ನಾನು ಆತ್ಮಿಸ್ತೀನಿ ಯುವಕ ಯುವಕರಣದಿಂದ ಒಂದು ಕಾಣರ ಉತ್ಸವ ಹಾಗೂ ರಾಮದೇವತೆ ಉತ್ಸವ ಇದೆ ಈ ಸಂದರ್ಭದಲ್ಲಿ ನಾವು ಒಂದು ಸೊ ನಾವು ಈ ಭಾಗ ಅಂದರೆ ಮುತ್ತುರಾಯನಗರ ಅಂದರೆ ಸೊ ನಮಗೆ ಒಂದು ಇಷ್ಟವಾದ ಒಂದು ಪ್ಲೇಸ್ ಯಾಕಂದರೆ ಇರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯರು ಸೊ ಯಾವುದೇ ಒಂದು ಕಾರ್ಯಕ್ರಮ ಆದರೂ ನಮಗೆ ಒಂದು ಆಹ್ವಾನ ಕೊಡ್ತಾರೆ ಸೊ ಇವತ್ತು ಈ ದಿನ ಮುತ್ತರಾಯ ಮುತ್ತರಾಯನಗರದಲ್ಲಿ ಮುತುರಾಯ ಸ್ವಾಮಿ ಮತ್ತೆ ಅಣ್ಣಮ್ಮ ಹಾಗೂ ಕನ್ನಡ ರಾಜ್ಯೋತ್ಸವ ಒಟ್ಟಿಗೆ ಮೂರು ಸೇರಿ ಒಟ್ಟಿಗೆ ಮಾಡ್ತಾ ಇದ್ದಾರೆ ಎಲ್ಲ ಗ್ರಾಮಸ್ಥರು ನಾವು ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಎಲ್ಲ ಒಗ್ಗಟ್ಟಲ್ಲಿ ಸೋ ಸೇರಿಕೊಂಡು ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನೆರವೇರಿಸ್ತಾ ಇದ್ದಾರೆ ಸೊ ತುಂಬ ಖುಷಿ ಆಗ್ತದೆ ಯಾಕಂದರೆ ಗ್ರಾಮದಲ್ಲಿ ಗ್ರಾಮ ದೇವತೆ ತುಂಬ ಮುಖ್ಯ ಒಂದು ಏನು ಅಂದರೆ ಎಲ್ರಿಗೂ ಆ ದೇವತೆ ಒಂದು ಆರೋಗ್ಯ ಆಯಸ್ಸು ಮತ್ತು ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಮೊಟ್ಟ ಮೊದಲಿಗೆ ಕೇಳ್ಕೊಳ್ತಾ ಇದ್ದೇನೆ ಹಾಗೂ ಎಲ್ಲ ನಮ್ಮ ಏನು ಗೆಳೆಯರ ಬಳಗ ಇದೆ ಸೊ ಎಲ್ಲರೂ ಚೆನ್ನಾಗಿ ಯಾವುದೇ ಕಾರ್ಯಕ್ರಮವನ್ನು ಸೊ ಒಗ್ಗಟ್ಟಿನಿಂದ ಮಾಡ್ತಾ ಇದ್ದಾರೆ ಸೊ ಅವರಿಗೆಲ್ಲ ನಾನು ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ